ನಮಸ್ಕಾರ. ಉತ್ತಮ ಸಂಸ್ಕಾರ ನೀಡಿ ನನ್ನ ಜೀವನ ರೂಪಿಸಿದ ನನ್ನ ಅಮ್ಮನ ಬಗ್ಗೆ ಬರೆದಿರುವಂತಹ ಕವನವನ್ನು ವಾಚಿಸುತ್ತಿದ್ದೇನೆ. ನಾನು ಶ್ರೀಮತಿ ದೀಪಾಲಿ ಸಾಮಂತ್, ದಾಂಡೇಲಿ, ಉತ್ತರ ಕನ್ನಡ. ಕವನದ ಶೀರ್ಷಿಕೆ ಅಮ್ಮ ನಿನ್ನ ಮಡಿಲು. ಅಮ್ಮ ನಿನ್ನ ಮಡಿಲಿನಲ್ಲಿ ಹಾಯಾಗಿ ನಿದ್ದೆ ಮಾಡಿ, ಅಮ್ಮ ನಿನ್ನ ಮಡಿಲಿನಲ್ಲಿ ಹಾಯಾಗಿ ನಿದ್ದೆ ಮಾಡಿ, ಕಳೆದೋಯ್ತು ಎಷ್ಟೋ ವಸಂತ, ಕಳೆದೋಯ್ತು ಎಷ್ಟೋ ವಸಂತ. ನಾ ಮಗುವಾಗಿದ್ದಾಗ ನೀ ಮುದ್ದು ಮಾಡಿ, ನಾ ಮಗುವಾಗಿದ್ದಾಗ ನೀ ಮುದ್ದು ಮಾಡಿ, ಉಣಿಸುತ್ತಿದ್ದೆ ಪ್ರೀತಿ ತುತ್ತ, ಉಣಿಸುತ್ತಿದ್ದೆ ಪ್ರೀತಿ ತುತ್ತ. ನಿನ್ನ ಮಡಿಲಲ್ಲಿ ಅದೇನು ಸುಖವೋ ನಾ ಕಾಣೆ, ನಿನ್ನ ಮಡಿಲಲ್ಲಿ ಅದೇನು ಸುಖವೋ ನಾ ಕಾಣೆ. ಮರೆಯುವುದು ಎಲ್ಲ ಬವಣೆ, ಮರೆಯುವುದು ಎಲ್ಲ ಬವಣೆ. ನಾ ಬೆಳೆದಂತೆ ನೀ ಬೆಳೆಸಿದೆ ನನ್ನೊಳು ಪ್ರೀತಿ ಸಹನೆ, ನಾ ಬೆಳೆದಂತೆ ನೀ ಬೆಳೆಸಿದೆ ನನ್ನೊಳು ಪ್ರೀತಿ ಸಹನೆ. ಹಚ್ಚ ಹಸುರಾಯ್ತು ನಿನ್ನ ಸ್ಮರಣೆ, ಹಚ್ಚ ಹಸುರಾಯ್ತು ನಿನ್ನ ಸ್ಮರಣೆ. ನಿನ್ನ ಮಡಿಲದು ಸುಖ ದುಃಖದ ಒಡಲು, ನಿನ್ನ ಮಡಿಲದು ಸುಖ ದುಃಖದ ಒಡಲು, ಮಮತೆ ತುಂಬಿದ ಕಡಲು, ಮಮತೆ ತುಂಬಿದ ಕಡಲು. ನೀ ನೀಡಿದೆ ನಾನೆಂದೂ ಮರೆಯದ ಸಂಸ್ಕಾರ, ನೀ ನೀಡಿದೆ ನಾನೆಂದೂ ಮರೆಯದ ಸಂಸ್ಕಾರ. ನೀನಾದೆ ಸ್ಫೂರ್ತಿಯ ಆಗರ, ನೀನಾದೆ ಸ್ಫೂರ್ತಿಯ ಆಗರ. ನಿನ್ನ ಮಡಿಲಲ್ಲಿ ತಲೆಯಿಟ್ಟರೆ ಸಿಗುವುದು ಸ್ವರ್ಗ ಸುಖ, ನಿನ್ನ ಮಡಿಲಲ್ಲಿ ತಲೆಯಿಟ್ಟರೆ ಸಿಗುವುದು ಸ್ವರ್ಗ ಸುಖ. ಇಲ್ಲ ಇದಕ್ಕಿಂತ ಬೇರೆ ನಾಕ, ಇಲ್ಲ ಇದಕ್ಕಿಂತ ಬೇರೆ ನಾಕ. ನೀನೇ ನಾನು, ನಾನೇ ನೀನು ಎಂಬ ಭಾಸವು ಮಾನ್ಯ, ನೀನೇ ನಾನು, ನಾನೇ ನೀನು ಎಂಬ ಭಾಸವು ಮಾನ್ಯ. ನೀನಿಲ್ಲದೆ ಜಗವೇ ಶೂನ್ಯ, ನೀನಿಲ್ಲದೆ ಜಗವೇ ಶೂನ್ಯ. ಅಮ್ಮ ನಿನ್ನ ಮಡಿಲಿನಲ್ಲಿ ಹಾಯಾಗಿ ನಿದ್ದೆ ಮಾಡಿ, ಕಳೆದೋಯ್ತು ಎಷ್ಟೋ ವಸಂತ, ಕಳೆದೋಯ್ತು ಎಷ್ಟೋ ವಸಂತ. ಧನ್ಯವಾದಗಳು.